Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನು?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮಾತು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನು?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮಾತು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನು?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮಾತು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನು?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂತ ಹೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು. Kiccha Sudeep ವಿರುದ್ಧ ಇದೀಗ ರಾಜ್ಯ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅವರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ Nagalakshmi Choudhary ಇದ್ದಾರೆ. ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಮೇಡಮ್, ಯಾವಾಗ ಅವರು ದೂರು ಕೊಟ್ಟರು, ಏನಂತ?
ಅಲ್ಲ, ದೂರು ಕೊಟ್ಟಿದ್ದಾರೆ, ಆದರೆ ಒಂದು ಹೆಣ್ಣು ಮಗಳಿಗೆ ಅದರಲ್ಲಿ ಅವಮಾನ ಆಗಿದೆ ಅಂಥೇಳಿ, ಮತ್ತು ಇನ್ನೊಬ್ಬರು ಅದೇನೋ ಅವಳು ಒಳ ಉಡುಪುಗಳನ್ನೆಲ್ಲ ಬಿಸಾಕಿದ್ರು ಅಂಥೇಳಿ ದೂರು ಕೊಟ್ಟಿದ್ದಾರೆ. ನಾವು ಆಯುಕ್ತರಿಗೆ ಬರೆದಿದ್ದೀವಿ. ಅವರು ಅದನ್ನು ಸರಿ ತಪ್ಪೋ ಅಥವಾ ಅವ್ರು ನಡೆಸ್ತಾ ಇರುವಂಥ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಸರಿ ಏನು ತಪ್ಪು ಇದೆ ಅಂಥೇಳಿ ಆಯುಕ್ತರು ಅದನ್ನು ಎಕ್ಸಾಮಿನೇಷನ್ ತನಿಖೆ ಮಾಡಿಬಿಟ್ಟು ವರದಿಯನ್ನು ಕೊಡ್ತಾರೆ.
ಮೇಡಮ್, ಇದರಲ್ಲಿ ಮಹಿಳಾ ಆಯೋಗ ಪತ್ರ ಬಿಟ್ಟು ಬೇರೆ ಏನು ಮಾಡ್ಬೋದಾ ಮೇಡಮ್?
ಇಲ್ಲ.
ಇವಿಷ್ಟು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ Nagalakshmi Choudhary ಅವರು ಮತ್ತು ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಸತ್ತಾರ್, republic Kannada, ಬೆಂಗಳೂರು.